ಜಿವಿ ಟಿವಿಗೆ ಸ್ವಾಗತ. ನಾನು Hosaudrga Raghu.
ನಮಸ್ಕಾರ, ನಾನು ಗೂಳಿಹಟ್ಟಿ ಶೇಖರ್, ಮಾಜಿ ಸಚಿವರು. ಹೊಸದುರ್ಗದಲ್ಲಿ ಜನರಲ್ ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಟರಲ್ಲಿ ಜನರಲ್ ಕ್ಷೇತ್ರದಲ್ಲಿ ಜನ ಎರಡು ಸಾವಿರದ ಎಂಟರಲ್ಲಿ ಪಕ್ಷೇತರವಾಗಿ ಗೆದ್ದು ದಕ್ಷಿಣ ಭಾರತದಲ್ಲಿ ಬಿ ಜೆ ಪಿ ಸರ್ಕಾರನ ರಚನೆ ಮಾಡಲಿಕ್ಕೆ, ಯಡಿಯೂರಪ್ಪ ಸರ್ಕಾರ, ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಆಗಲಿಕ್ಕೆ, ನರೇಂದ್ರ ಮೋದಿ ಸಾಹೇಬ್ರನ್ನ ಬಿ ಜೆ ಪಿ ಸರ್ಕಾರ ದಕ್ಷಿಣ ಭಾರತದಲ್ಲಿ ಫಾರ್ಮೇಷನ್ ಮಾಡಲಿಕ್ಕೆ ಕಾರಣಕರ್ತನಾಗಿದ್ದಂಥ ಗೂಳಿಹಟ್ಟಿ ಶೇಖರ್ ನಾನು. ನಂದು ನಿನ್ನೆ ಒಳ ಮೀಸಲಾತಿ ಸದಾಶಿವ ಆಯೋಗ, ನಾನು ಯಾವತ್ತು ಈಗ ಹತ್ತು ಹದಿನೈದು ವರ್ಷದಿಂದ ನಾನು ಕಮೆಂಟ್ ಮಾಡಿರಲಿಲ್ಲ, ಮಾತಾಡಿರಲಿಲ್ಲ. ಯಾಕಂದರೆ ಖಂಡಿತ ಒಳ ಮೀಸಲಾತಿ ಆಗಬೇಕನ್ನೋದು ನನ್ನ ವೈಯಕ್ತಿಕ ಆಶಯ. ಇದು ಆಗಿದೆ. ಖಂಡಿತ ಇದಕ್ಕೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ, ಒಳ ಮೀಸಲಾತಿ ಜಾರಿ ಮಾಡಿದ್ದಕ್ಕೆ. ಇದರಲ್ಲಿ ಕೆಲವೊಂದು ಕಮೆಂಟ್ ಮಾಡೋಕ್ಕೆ ಹೋಗಲ್ಲ ನಾನು, ಯಾಕಂದರೆ ನಾನು ನಿಷ್ಠುರ ಆಗಕ್ಕೆ ಹೋಗಲ್ಲ. ನಿಷ್ಠುರ ಯಾಕೆ ಆಗಕ್ಕೆ ಹೋಗಲ್ಲ ಅಂದರೆ, ಒಳ ಮೀಸಲಾತಿ ಆಗಬೇಕನ್ನೋದು ನನ್ನ ಆಶೆ ಇತ್ತು. ಎರಡು ಸಾವಿರದ ಎಂಟರಲ್ಲಿ ನನ್ನ ಕ್ಷೇತ್ರದಲ್ಲಿ, Hosaudrga ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಟರಲ್ಲಿ ನಾನು ಮೊದಲನೇ ಬಾರಿ ಎಮ್ ಎಲ್ ಎ ಆದಾಗ ಜನರಲ್ ಕ್ಷೇತ್ರದಲ್ಲಿ ಈ ಒಳ ಮೀಸಲಾತಿ ಏನೇನು ಸವಲತ್ತುಗಳಿದೆ ಅದು ನನ್ನ ಕ್ಷೇತ್ರದಲ್ಲಿ ನಾನು ಎರಡು ಸಾವಿರದ ಎಂಟರಲ್ಲೇ ನಾನು ಸೌಲಭ್ಯಗಳನ್ನ ಕೊಟ್ಬಿಟ್ಟಿದ್ದೀನಿ. ಅಂದರೆ ಯಾಕೆ ಅಂತೇಳಿದ್ರೆ, ನಾನು ಎಮ್ ಎಲ್ ಎ ಆಗಿದ್ದೆ, ಭೋವಿ ಸಮಾಜದ ನಾನು ಎಮ್ ಎಲ್ ಎ ಆಗಿದ್ದೆ ಜನರಲ್ ಕ್ಷೇತ್ರದಲ್ಲಿ. ನಾನು ನಮ್ಮ ಸಮಾಜದವ್ರಿಗೆಲ್ಲ ಸವಲತ್ತುಗಳನ್ನು ಕೊಟ್ಟರೆ ಎಮ್ ಎಲ್ ಎ ಆಗಿ ಬೇರೆ ಸಮಾಜದವ್ರು ಏನು ಮಾಡ್ಬೇಕು ಹೇಳು ಪಾಪ ಅವರು. ಹಾಗಾಗಿ ತಾರತಮ್ಯ ಮಾಡ್ದಂಗೆ ಜನಸಂಖ್ಯೆ ಆಧಾರದ ಮೇಲೆ ನಾನು ಎರಡು ಸಾವಿರದ ಎಂಟರಲ್ಲಿ ನಾನು ಸೌಲಭ್ಯಗಳನ್ನ ಕೊಟ್ಟಿದ್ದೆ. ಒಂದು ಗಂಗಾ ಕಲ್ಯಾಣ ಇರ್ಬೋದು, ಬೋರ್ವೆಲ್ಗಳಿರ್ಬೋದು, ಕಾರ್ಗಳು ಲೋನ್ಗಳಿರ್ಬೋದು, ಪ್ರತಿಯೊಂದು ಕೂಡ ಇನ್ಕ್ಲೂಡಿಂಗ್ ಕಾಂಕ್ರೀಟ್ ರಸ್ತೆ S C P T S ಪಿನಲ್ಲಿ ಎಲ್ಲದೂ ಕೂಡ ಜನಸಂಖ್ಯೆ ಆಧಾರದ ಮೇಲೆ ಕೊಟ್ಟಿದ್ದೆ. ಆವಾಗಲೇ ಗೊತ್ತಾಯಿತು ಇದು ಸದಾಶಿವ ಆಯೋಗದ್ದು ಒಳ ಮೀಸಲಾತಿ ಏನು ಕೇಳ್ತಂದ್ರೆ ಇದೆ, ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಅಂತೇಳಿ. ಅದಕ್ಕೆ ನಾನು ಅವತ್ತೇ ನನ್ನ ಕ್ಷೇತ್ರದಲ್ಲಿ ಮಾಡಿದ್ದೆ. ಅದು ನಮ್ಮ ತಾಲೂಕಿನ ಜ ಜನಗಳಿಗೆ ಮಾತ್ರ ಗೊತ್ತು. ನಿನ್ನೆ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಜಾರಿ ಮಾಡಿದರೆ ಅದಕ್ಕೆ ಮುದ್ದ ಧನ್ಯವಾದಗಳು ಹೇಳ್ತೀನಿ. ಇಲ್ಲಿ ನನ್ನ ಕಮೆಂಟ್ ಇಷ್ಟೇ, ಆರು ಪರ್ಸೆಂಟು ಆರು ಪರ್ಸೆಂಟ್ ಕೊಟ್ಟಿದ್ದಾರೆ, ಅದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ, ಹೌದು ಕೊಡಲಿ. ಬಟ್ಟು ಆರು ಪರ್ಸೆಂಟ್ ಆರು ಪರ್ಸೆಂಟು ಕೊಟ್ಟಿದ್ದಾರೆ, ಆರು ಪರ್ಸೆಂಟು ಲೆಫ್ಟು ಆರು ಪರ್ಸೆಂಟ್ ರೈಟು ಅಂತೇಳಿ. ಇಲ್ಲಿ ನಾನು ಯಾಕೆ ಕಮೆಂಟ್ ಮಾಡಿಲ್ಲ ಅಂತೇಳಿದ್ರೆ, ನಮ್ಮ ಮಾತು ಯಾರು ಕೇಳಲ್ಲ ಅಂತೇಳಿ.
ಇಲ್ಲಿ ಐದು ಪರ್ಸೆಂಟು ಎಲ್ಲ ಸಮಾಜಗಳು ಇಟ್ಟಿದ್ದಾರೆ. ದಯಮಾಡಿ ಇದನ್ನು, ಇದು ನನ್ನ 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 ವೈಯಕ್ತಿಕ ಅಭಿಪ್ರಾಯ, ಈ ಐದು ಪರ್ಸೆಂಟ್ ಇಟ್ಟಿದ್ದಾರೆ. ಈ ಸ್ಪೃಶ್ಯ ಅಸ್ಪೃಶ್ಯ ಅನ್ನೋದೇ ತಪ್ಪು ಮೊದಲನೇದಾಗಿ. ಯಾಕಂದರೆ ನಾವು ಅಂಬೇಡ್ಕರ್ ಸಂವಿಧಾನ ಬರೆದಾಗ, ಸಂವಿಧಾನ ರಚನೆ ಮಾಡಿದಾಗ ಅಲ್ಲಿಂದ ನೈನ್ಟೀನ್ ಫಾರ್ಟಿ ಸೆವೆನ್ ಇಲ್ಲ ಅಂದ್ರೆ ಸ್ಪೃಶ್ಯ ಅಸ್ಪೃಶ್ಯ ಅನ್ನೋದು ಇಲ್ಲವೇ ಇಲ್ಲ, ಅದು ಆ ಪದನೇ ಇಲ್ಲ. ಈಗಲೂ ಸ್ಪೃಶ್ಯ ಅಸ್ಪೃಶ್ಯ ಅಂತ ಹೇಳಿದರೆ ಸ್ಪೃಶ್ಯ ಅಸ್ಪೃಶ್ಯ ಅನ್ನೋದು ಇಲ್ಲವೇ ಇಲ್ಲ ಇಲ್ಲಿ. ಸ್ಪೃಶ್ಯ ಅಸ್ಪೃಶ್ಯ ಅಂದರೆ ನಾನು ಅಸೆಂಬ್ಲಿಯಲ್ಲಿ ಕೂಡ ಕ್ವಶನ್ ಕೇಳಿದ್ದೆ ನಾನು, ಸ್ಪೃಶ್ಯ ಅಸ್ಪೃಶ್ಯ ಇದೆಯಾ ಅಂತೇಳಿ, ಉತ್ತರನೇ ಕೊಡಲಿಲ್ಲ. ಕೋಳಿಗಳನ್ನು, ನಾಯಿಗಳನ್ನು, ಹಂದಿಗಳನ್ನು ಹಳ್ಳಿಗಳಿಗೆ ಬಿಡಿಸ್ಕೊಂಡಿರೋ ಅಂತ ಹಳ್ಳಿಗಳು ರಾಜ್ಯದಲ್ಲಿ ಇದಾವ ಅಂತ ಕೇಳಿದೆ. ನಾಯಿಗಳನ್ನು, ಕೋಳಿಗಳನ್ನು, ಹಂದಿಗಳನ್ನು, ಪ್ರಾಣಿಗಳನ್ನು ಬಿಡಿಸ್ಕೊಂಡ ಹಳ್ಳಿಗಳು ಇದಾವ ಅಂತ ಹೇಳಿದೆ. ಅದೇ ಥರ ಮನುಷ್ಯರನ್ನ ಹಳ್ಳಿಗಳು ಒಳಗಡೆ ಪ್ರವೇಶ ಮಾಡದಂಥ ಹಳ್ಳಿಗಳು ಯಾವ ಇದಾವ ಅಂತ ನಾನು ಕೇಳಿದ್ದೆ. ಸಮಾಜ ಕಲ್ಯಾಣ ಇಲಾಖೆಗೂ ಕೇಳಿದ್ದೆ, ಆಮೇಲೆ ವೆಟರ್ನರಿ ಇಲಾಖೆಗಳು ಕೇಳಿದ್ದೆ. ಇದನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿದ್ದಾರೆ ನಮ್ಮ ಪ್ರಿಯಾಂಕ ಖರ್ಗೆ ಸಾಹೇಬರು. ಪ್ರಾಯ ಪ್ರಿಯಾಂಕ ಖರ್ಗೆ ಸಾಹೇಬ್ ಸಮಾಜ ಕಲ್ಯಾಣ ಸಚಿವರಾಗಿದ್ದು ಅವರು ಕರೆಕ್ಟಾಗಿ ಇದನ್ನು ಅರ್ಥ ಮಾಡ್ಕೊಂಡಿದ್ರು ಪಾಪ. ಯಾಕೆ ಈ ಮಾತು ಹೇಳಿದ್ರೆ, ಪ್ರಾಣಿ ಪಕ್ಷಿಗಳನ್ನು, ನಾಯಿಗಳನ್ನು ನಾವು ಊರೊಳಗೆ ಬಿಟ್ಕೊಳ್ತೀವಿ, ಇವತ್ತು ಇವತ್ತು ಬಿಟ್ಕೊಳ್ತೀವಿ ನಾಯಿ, ಪಕ್ಷಿ, ಹಂದಿ ಎಲ್ಲಗಳನ್ನು. ಮನುಷ್ಯನ ಕೆಲವೊಂದು ಹಳ್ಳಿಗಳಿಗೆ ಈಗಲೂ ಕೂಡ ಬಿಟ್ಕೊಳೋದಿಲ್ಲ. ಇನ್ಕ್ಲೂಡಿಂಗ್ ನಮ್ಮ ಸಮಾಜ ಸಮಾಜದವ್ರು, ನಮ್ಮ ನಮ್ಮ ದೊಡ್ಡ ದೊಡ್ಡ ಸಮಾಜದವ್ರು ಇರ್ಬೋದು, ನಾವೆಲ್ಲ ಸಣ್ಣ ಸಮಾಜದವ್ರು ಇರ್ಬೋದು, ಬಿಟ್ಕೊಳಲ್ಲ. ಅದಕ್ಕೆ ನಾನು ಇದನ್ನು ಮನುಷ್ಯನ ಕೂಡ ನಿಷೇಧ ಮಾಡ್ತಾರೆ ಈಗ. ಅದಕ್ಕೆ ಸ್ಪೃಶ್ಯ ಅಸ್ಪೃಶ್ಯ ಅನ್ನೋದು. ನಿನ್ನೆ ಮೀಸಲಾತಿ ಕೊಟ್ಟಾಗ ಅದಕ್ಕೆ ನಾವು ಖುಷಿಪಟ್ವಿ ನಾವು. ಎರಡನೇದು, ನಾವು ವೈಯಕ್ತಿಕವಾಗಿ ನಾನು ಹೇಳ್ಬೇಕಂತ ಹೇಳಿದ್ರೆ, ಬೋವಿ, ಲಂಬಾಣಿ, ಆಮೇಲೆ ಇತರೆ ಸಮಾಜಗಳು, ಕೊರಚ, ಕೊರ್ಮ ಎಲ್ಲ ಅಸ್ಪೃಶ್ಯ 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 ಅಂತ ಹೇಳಿದ್ರಲ್ಲ, ಐದು ಪರ್ಸೆಂಟ್ ಕೊಟ್ಟಿದ್ರ. ಇದು ನನ್ನ ಅಭಿಪ್ರಾಯ, ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದರಲ್ಲಿ ಅವ್ರಿಗೆ ಎಷ್ಟು ಕೊಡ್ತೀರೋ ಅಷ್ಟಷ್ಟು ಡಿವೈಡ್ ಮಾಡಬೇಕಿತ್ತು. ಬೋವಿಗೆ ಎರಡು ಪರ್ಸೆಂಟ್ ಕೊಡ್ತೀರೋ, ಒಂದು ಪರ್ಸೆಂಟ್ ಕೊಡ್ತೀರೋ, ಮೂರು ಪರ್ಸೆಂಟ್, ನಿಮ್ದು ನಿಮ್ಮದು ಐದು ಪರ್ಸೆಂಟ್ ಕೊಟ್ಟಿದ್ದೀರ, ಎಷ್ಟು ಅದರಲ್ಲಿ ಡಿವೈಡ್ ಮಾಡಿರಿ ನೀವು, ತೊಂದರೆ ಇರ್ತದೆ ಅಲ್ಲಿಲ್ಲ. ಲಂಬಾಣಿ ಸಮಾಜದವ್ರಿಗೆ ನೀವು ಎಷ್ಟು ಪರ್ಸೆಂಟ್ ಕೊಡ್ತೀರೋ ಕೊಡಿರಿ. ಲೆಫ್ಟು ರೈಟ್ಗೆ ಎಷ್ಟು ಐದು ಆರು ಪರ್ಸೆಂಟ್ ಕೊಟ್ರಲ್ಲ, ಅದೇ ಥರ ಬೋವಿಯರ್ಗೆ ಅವ್ರಿಗೆ ಎಷ್ಟು ಕೊಟ್ಟಿದ್ರೆ ಅಷ್ಟು ಕೊಡಿರಿ, ಲಂಬಾಣಿಸಿಗೆ ಎಷ್ಟು ಕೊಡ್ತೀರೋ ಅಷ್ಟು ಕೊಡಿರಿ. ಆಮೇಲೆ ಇನ್ನು ಬೇರೆ ಬೇರೆ ಇದ್ದೀರ ಪಾಪ ಕೊರಚ ಕೊರ್ಮ ಅವ್ರಿಗೆ ಎಷ್ಟು ಅರ್ಧ ಪರ್ಸೆಂಟು ಒಂದು ಪರ್ಸೆಂಟ್ ಕೊಟ್ಟಿದ್ರೆ ಡಿವೈಡ್ ಮಾಡಿಬಿಟ್ಟಿದ್ರೆ, ಹಂಚಿ ಕೊಟ್ಬಿಟ್ಟಿದ್ರೆ ಅದು ಅಷ್ಟರಲ್ಲೇ ತೃಪ್ತಿ ಪಡೋರು. ಈಗ ಮತ್ತೆ ಕಚ್ಚಾಟ ಇಟ್ಟಿದ್ರೆ, ಇಲ್ಲಿ ಕಚ್ಚಾಟ ಇಟ್ಬಿಟ್ಟಿದ್ರೆ ಹೊಡೆದಾಡ್ಕೊಂಡು ಸಾಯ್ರಿ ಅಂತೇಳಿ ಈ ಮೀಸಲಾತಿ ಅನ್ನೋದು ಕೊಟ್ಬಿಟ್ಟು ಮತ್ತೆ ಹೊಡೆದಾಟಕ್ಕೆ ಇಚ್ಬಿಟ್ಟಿದ್ದಾರೆ. ಹಾಗಾಗಿ ಇದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದು ಕೊನೆಯದಾಗಿ ಹೇಳ್ತಿದ್ದೀನಿ, ಇದು ನಾನು ಗೂಳಿಹಟ್ಟಿ ಶೇಖರ್ ಪರಿಶಿಷ್ಟ ಜಾತಿಯವನು ಬೋವಿ ಸಮಾಜನ ಎಸ್ ಸಿನಲ್ಲಿ ಎಮ್ ಎಲ್ ಎ ಆಗಿಬಿಟ್ಟೆ ನಾನು. ನಾನು ಓದಲಿಕ್ಕೆ ನಾನು ತೊಗೊಂಡೆ, ಓದಲಿಕ್ಕೆ ನಾನು ಐದನೇ ಕ್ಲಾಸಿಂದ ಹಿಡಿದ್ಬಿಟ್ಟು ಅಪ್ ಟು ನಾನು ಡಿಗ್ರಿ ಮುಗಿಯೋವರೆಗೂ ಓದಲಿಕ್ಕೆ ಹಾಸ್ಟ್ಲಿಗೆಲ್ಲ ನಾನು ಬೆನಿಫಿಟ್ ತೊಗೊಂಡಿದ್ದೀನಿ. ಇದು ನಂದು ಪರಿಶಿಷ್ಟ ಜಾತಿಯಲ್ಲಿ ಎಸ್ ಸಿನಲ್ಲಿ ನಾನು ತೊಗೊಂಡಿದ್ದೀನಿ. ಇದಕ್ಕೆ ನನಗೆ ಖುಷಿ ಆಗ್ತದೆ. ನಾನು ಕೆಲಸ ತೊಗೊಳಕ್ಕೆ ತೊಗೊಂಡೆ, ಎಲ್ಲವೂ ತೊಗೊಂಡೆ. ಎಮ್ ಎಲ್ ಎ ಆಗಿ ತೊಗೊಂಡೆ, ಎಲ್ಲವೂ ತೊಗೊಂಡೆ. ಮಂತ್ರಿ ಆಗಿ ತೊಗೊಂಡೆ ತೊಗೊಂಡೆ. ಇನ್ಮೇಲೆ ನಾನು ತೊಗೊಳ ಬಾ ತೊಗೊಂಡ್ಬಾರ್ದು. ನಾನು ನನ್ನ ಮೀಸಲಾತಿಯನ್ನು ನಾನು ತೊಗೊಬಾರ್ದು. ಪರಿಶಿಷ್ಟ ಜಾತಿಯನ್ನು ಇರ್ಬೋದು, ಬೋವಿ ಸಮಾಜದಲ್ಲಿ ನಾನು ತೊಗೊಬಾರ್ದಿತ್ತು. ನಾನು ತೊಗೊಂಡಿಲ್ಲ ಅಂದರೆ ನಾನು ತ್ಯಾಗ ಮಾಡಬೇಕು, ನಾನು ವೈಯಕ್ತಿಕವಾಗಿ ತ್ಯಾಗ ಮಾಡಬೇಕಿದು. ಇದು ಎಸ್ ಸಿ ನಾನು ಸಾಕಪ್ಪ, ನನಗೆ ಎಸ್ ಸಿ ಸವಲತ್ತು ನನಗೆ ಬೇಡ. ಇಷ್ಟು ದಿನ ನಾನು ಓದ್ಲಿಕ್ಕೆ ತೊಗೊಂಡೆ, ಹಾಸ್ಟ್ಲಿಗೆ ತೊಗೊಂಡೆ, ಕೆಲಸ ತೊಗೊಂಡು ತೊಗೊಂಡೆ, ಎಮ್ ಎಲ್ ಎ ಆಗಿ ತೊಗೊಂಡೆ, ಒಂದು ಸರಿ ಎಮ್ ಎಲ್ ಎ ಆದ, ಎರಡು ಸಲ ಎಮ್ ಎಲ್ ಎ ಸಾಕು. ನೆಕ್ಸ್ಟು ಎಮ್ ಎಲ್ ಎ ಪದವಿನ ಎಸ್ ಸಿನಲ್ಲಿ ನಾನು ಕೇಳೋದಿಲ್ಲ. ಕೇಳೋದಿಲ್ಲ ಅಂದರೆ ಯಾರಿಗೆ ಸಿಗುತ್ತೆ? ಬೇರೆಯವ್ರಿಗೆ ಸಿಗಲ್ಲ. ಇದು ನಮ್ಮ ಬೋವಿ ಸಮಾಜದಲ್ಲಿ ಇನ್ನೊಬ್ರು ಸಿಗುತ್ತೆ, ಅವ್ರಿಗೆ ನಾನು ತ್ಯಾಗ ಮಾಡ್ತಾಯಿದ್ದೀವಿ ಅಂತ ನಾವು ತ್ಯಾಗ ಮಾಡಬೇಕು. ನಾನು ತ್ಯಾಗ ಮಾಡೋಕೆ ರೆಡಿ ಇದ್ದೀನಿ. ಅದೇ ಥರ ನಮ್ಮ ಬೋವಿ ಸಮಾಜದಲ್ಲಿ ನಮ್ಮ ನಮ್ಮ ಶಿವರಾಜ್ ತಂಗಡಿ ಕೂಡ ತ್ಯಾಗ ಮಾಡಬೇಕು. ನಾನು ಇಷ್ಟು ವರ್ಷ ನಾನು ಈ ಸಮಾಜದಿಂದ ನಾನು ಎಮ್ ಎಲ್ ಎ ಆದೆ, ಮಂತ್ರಿ ಆದೆ. ನಾಳೆ ಬರೋ ಚುನಾವಣೆಯಲ್ಲಿ ಎಸ್ ಸಿ ಕ್ಷೇತ್ರದಲ್ಲಿ ನಾನು ಕೇಳಲ್ಲ, ನನ್ನ ಮಕ್ಕಳು ಕೇಳಲ್ಲ, ಅವ್ರು ತ್ಯಾಗ ಮಾಡಬೇಕು. ಅದೇ ಥರ ಪ್ರತಿಯೊಬ್ಬರು ಕೂಡ ಆ ಸಮಾಜದವ್ರು ಯಾವ ಸಮಾಜದ ಮೀಸಲಾತಿ ತೊಗೊಳ್ತೀವೋ ಆ ಸಮಾಜದವ್ರು ದಯಮಾಡಿ ಅವರು ಅವ್ರದ್ದು ವೈಯಕ್ತಿಕವಾಗಿ ಇದೇನು ಕಾನೂನುಬದ್ಧವಾಗಿ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇವತ್ತೆಲ್ಲ ನಾಳೆ ಬರ್ತದೆ. ಕೆನೆ ಪದರ ಕೆನೆ ಪದರ ಅಂತ ಹೇಳ್ತಾರೆ, ಕೆನೆ ಪದರ ಕ್ರೀಮಿ ಲೇಯರ್ ಕ್ರೀಮಿ ಲೇಯರ್ ಅಂತ ಹೇಳ್ತಾರೆ. ಒಬ್ಬರು I A S officer ಹಾಕ್ತಾರೆ, ಸರ್ಕಲ್ ಇನ್ಸ್ಪೆಕ್ಟರ್ ಹಾಕ್ತಾರೆ, ಡಿ ವೈ ಎಸ್ ಪಿ ಹಾಕ್ತಾರೆ, ತಹಸೀಲ್ದಾರ್ ಹಾಕ್ತಾರೆ. ಇದರಿಂದ ಎಲ್ಲ ಮೀಸಲಾತಿ ಸೌಲಭ್ಯ ತೊಗೊಳ್ತಾರೆ. ತಹಸೀಲ್ದಾರ್ ಹಾಕ್ತಾರೆ, ಡಿ ವೈ ಎಸ್ ಪಿ ಹಾಕ್ತಾರೆ, ಇನ್ಸ್ಪೆಕ್ಟರ್ ಹಾಕ್ತಾರೆ, ಎ ಡಬಲ್ ಎ ಹಾಕ್ತಾರೆ, ಚೀಫ್ ಇಂಜಿನಿಯರ್ ಹಾಕ್ತಾರೆ, ಎಲ್ಲ ಹಾಕ್ತಾರೆ. ಬಟ್ ಅವ್ರ ಮಕ್ಕಳಿಗೆ ದಯಮಾಡಿ ನೀವು ಇದರಲ್ಲಿ ಕಾನೂನು ಇಲ್ಲ ಅಂತ ಇಲ್ಲ ಅಂತ ತಿಳ್ಕೊಳ್ಳಿ. ನೀವು ವೈಯಕ್ತಿಕವಾಗಿ ನಿಮ್ಮ ನಿಮ್ಮ ಸವಲತ್ತುಗಳನ್ನ ನೀವು ಮೇಲೆ ಬಂದ ಮೇಲೆ ಬಿಟ್ಬಿಡ್ಬೇಕು. ನಾನು ಬಿಡುತ್ತಾ ಇದ್ದೀನಿ. ನಾನು ಇನ್ಮೇಲೆ ಪರಿಶಿಷ್ಟ ಜಾತಿ ಬೋವಿ ಸಮಾಜದ ಎಸ್ ಸಿ ಬೆನಿಫಿಟ್ ನಾನು ತೊಗೊಳೋದಿಲ್ಲ. ನಾನು ತೊಗೊಂಡಿಲ್ಲ ಅಂದರೆ ಇದು ಬೇರೆಯವ್ರಿಗೆ ಹೋಗಲ್ಲ, ನಮ್ಮದೇ ಸಮಾಜದವ್ರಿಗೆ, ಒಡ್ರಿಗೆ ಬೇರೆಯವ್ರಿಗೆ ಇನ್ನೊಬ್ರಿಗೆ ಹೋಗುತ್ತೆ. ಅದೇ ಥರ ನಮ್ಮ ನಮ್ಮ ಸಮಾಜಗಳಲ್ಲಿ ಈ ಕ್ರೀಮಿ ಲೇಯರ್ ಪದ್ಧತಿ, ಕೆನೆ ಪದರ ಅಂತ ಹೇಳ್ತೀರ, ದಯಮಾಡಿ ಯಾವುದೇ ನಮ್ಮ ಎಸ್ ಸಿ ಸಮಾಜದಲ್ಲಾಗಲಿ ಎನಿ ಸಮಾಜದಲ್ಲಾಗಲಿ ಈ ಕ್ರೀಮಿ ಲೇಯರ್ ಪದ್ಧತಿನ ನಾವು ಒಂದ್ಸರಿ ತೊಗೊಂಡ್ಬಿಟ್ಟಿದ್ದೀವಿ, ಇದನ್ನ ಮುಂದೆ ಬೇಡ. ಒಬ್ಬರು I A S officer ಮಕ್ಕಳು, ಕೆ ಎ ಎಸ್ ಆಫೀಸರ್ ಮಕ್ಕಳು, ಅವ್ರ ಮಕ್ಕಳಿಗೆ ಬೆನಿಫಿಟ್ ಬೇಡ ದಯಮಾಡಿ. K S officer class one officer K P S ಸಿನಲ್ಲಿ selection ಆದರೆ group A, group B, group ಸಿನಲ್ಲಿ ಆ ತಹಸೀಲ್ದಾರ್ ಮಕ್ಕಳೇ, ಡಿ ವೈ ಎಸ್ ಪಿ ಮಕ್ಕಳೇ, ಡಿ ಸಿ ಮಕ್ಕಳೇ ಅವರೇ ಕ್ವಾಲಿಫೈ ಆಗ್ತಾರೆ, ಅವರದೇ ಸಮಾಜದವರು.
ಪಾಪ ಬಡಪಾಯಿಗಳು ಎಲ್ಲಾಗ್ತಾರೆ. ದಯಮಾಡಿ ಅವ್ರಿಗೆ ಅವ್ರು ನೀವು ಅವ್ರ ಸರ್ಕಾರ ಕೊಡ ಕೊಡದೇ ಇರ್ಬೋದು, ಬಟ್ ನೀವೇ ತ್ಯಾಗ ಮಾಡಿದ್ರೆ ಒಳ್ಳೇದು ಅಂತೇಳಿ ನನ್ನ ಅಭಿಪ್ರಾಯ. ಈ ಕೆನೆ ಪದರು ಕ್ರೀಮಿ ಲೇಯರಿಂದ ನಮ್ಮ ನಮ್ಮ ಸಮಾಜದ ಏಳಿಗೆಗಾಗಿ ನಾವು ನಮ್ಮ ನಮ್ಮ ಮೀಸಲಾತಿ ನಾವೇ ತ್ಯಾಗ ಮಾಡಬೇಕು. ಯಾಕಂದರೆ ತ್ಯಾಗ ಮಾಡಬೇಕಂದ್ರೆ ಬೇರೆಯವ್ರದ್ದು ಕಿತ್ಕೊಳ್ಳಿ ಅಂತೇಳಲ್ಲ, ನಮ್ಮದು ವೈಯಕ್ತಿಕವಾಗಿ ನಮ್ಮ ನಾವು ನಾನು ಮಂತ್ರಿ ಆಗಿದ್ದೀನಿ, ಎಮ್ ಎಲ್ ಎ ಆಗಿದ್ದೀನಿ, ಈ ಸಮಾಜದ ಋಣ ನಾನು ತಿಂದಿದ್ದೀನಿ, ಇನ್ಮೇಲೆ ಈ ಸಮಾಜದ ಋಣ ನನಗೆ ಬೇಡ, ನನ್ನ ಬಗ್ಗೆ ನನ್ನ ಪರವಾಗಿ ನಾನು ತ್ಯಾಗ ಮಾಡಿದ್ರೆ ನನ್ನ ಪರವಾಗಿ ನನ್ನ ಸಮಾಜದ ಇತರೆ ಬಂಧುಗಳಿಗೆ, ಸಾಮಾನ್ಯ ಜನರಿಗೆ ಅವ್ರಿಗೆ ದಕ್ಕಲಿ ಅಂತೇಳಿ ಅಷ್ಟೇ ತ್ಯಾಗ ಮಾಡಬೇಕು. ಇಲ್ಲಿ ತ್ಯಾಗದ ಮನೋಭಾವ ಇಲ್ಲಿ ಬರಬೇಕು ಅಂತೇಳಿ ನಾನು ಇದ್ರ ಮ ಇದು ಇದ್ರ ಮುಖಾಂತರ ನಾನು ಮನವಿ ಮಾಡ್ತೀನಿ. ದಯಮಾಡಿ ನಮ್ಮ ನಮ್ಮ ತ್ಯಾಗಗಳನ್ನು ಮಾಡಬೇಕು. ಇದು ಯಾರಿಗೆ? ಬೇರೆಯವ್ರಿಗಲ್ಲ, ನಮ್ಮ ಸಮಾಜದವ್ರಿಗೆ, ನಮ್ಮ ಕುಲ ಬಾಂಧವರಿಗೆ, ನಮ್ಮ ಅಣ್ಣ ತಮ್ಮಗಳಿಗೆ ತ್ಯಾಗ ಮಾಡ್ದಂಗೆ ಆಗುತ್ತೆ. ಇದರಲ್ಲಿ ನಮ್ಮ ಸಮಾಜ, ನಾನು ಯಾರ ಬಗ್ಗೆನೂ ಟೀಕೆ ಮಾಡ್ತಾಯಿಲ್ಲ, ವಿರೋಧ ಮಾಡ್ತಾಯಿಲ್ಲ. ಬೋವಿ ಸಮಾಜದಲ್ಲಿ ಅರವಿಂದ್ ಲಂಬಾವಳಿ ಎಸ್ ಸಿನಲ್ಲಿ ಬ ಕಂಟೆಸ್ಟ್ ಮಾಡಬಾರ್ದು, ರಘು ಅವರು ಎಸ್ ಸಿನಲ್ಲಿ ಕೇಳಬಾರ್ದು, ಬೋವಿನಲ್ಲಿ ಕೇಳಬಾರ್ದು, ಶಿವರಾಜ್ ತಂಗಡಗಿ ಬೋವಿನಲ್ಲಿ ಕೇಳಬಾರ್ದು, ನಮ್ಮ ಚಂದ್ರಪ್ಪ ಹೊಳಲ್ಕೆರೆ ಚಂದ್ರಪ್ಪ ಕೇಳಬಾರ್ದು, ಚಂದ್ರಪ್ಪನ ಮಗಳು ಕೇಳಬಾರ್ದು, ಸುನಿಲ್ ವಲ್ಯಾಪುರ್ ಕೇಳಬಾರ್ದು. ಬೇರೆಯವ್ರಿಗೆ ಅವಕಾಶ ಆಗಲಿ, ನಮ್ಮ ಸಮಾಜದಲ್ಲಿ ಬೇರೆಯವ್ರು ಕೊಟ್ಟು ತೊಗೊಂಡ್ಲಿ. ಅದೇ ಥರ ನಮ್ಮ ಆಂಜನೇಯ ಸಾಹೇಬ್ರು ಕೇಳಬಾರ್ದು, ಕಾರಜೋಳ ಸಾಹೇಬ್ರು ಕೇಳಬಾರ್ದು, H K K H Muniyappa ಸಾಹೇಬ್ರು ಕೇಳಬಾರ್ದು, ಅವರು ಸಮಾಜದಲ್ಲಿ ಅವ್ರಿಗೆ ಬೇರೆಯವ್ರೇ ಆಗಲಿ. ಅದೇ ಥರ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಕೇಳಬಾರ್ದು, ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಕೇಳಬಾರ್ದು, ಪರಮೇಶ್ವರ್ ಸಾಹೇಬ್ರು ಕೇಳಬಾರ್ದು. ಭಾಳ ಜನ ಈ ಥರ ಬರ್ತಾರಲ್ಲ, ಅವ್ರವ್ರು ತ್ಯಾಗ ಮಾಡಿಬಿಟ್ರೆ ಅವ್ರು ಬರ್ ಜನ್ರಲಲ್ಲಿ ಬರಲಿ, ಕಾಂಪಿಟೇಷನ್ ಜಮ್ ಜನ್ರಲಲ್ಲಿ ಕಾ ನಮಗೆ ಅರ್ಹತೆ ಇದೆಯಲ್ಲ, ದೇವ್ರು ನಮಗೆ ಕೊಟ್ಟಿದ್ದಿಲ್ಲ ಈ ಮೀಸಲಾತಿಯಿಂದ ನಾವು ಇಷ್ಟು ಮ ಬೆಳೆದಿದ್ದೀವಲ್ಲ, ದಯಮಾಡಿ ಮೀಸಲಾತಿಯನ್ನು ನಾವು ದಯಮಾಡಿ ನಾವು ಬಿಟ್ಟರೆ ಒಳ್ಳೆಯದು ಅಂತೇಳಿ ಬೇರೆ ಬೇರೆಯವ್ರಿಗೆಲ್ಲ ಬಿಡೋದು, ನಮ್ಮ ಸಮಾಜದವ್ರಿಗೆ, ನಮ್ಮ ಅಣ್ಣ ತಮ್ಮಗಳಿಗೆ ಬಿಡ್ತೀವಿ, ತ್ಯಾಗ ಮಾಡ್ತೀವಿ. ಇದು ಮಾಡಿದರೆ creamy layer creamy layer creamy layer ಇದು ಕೆನೆ ಪದರ, ಇದು ಮಾಡಿದರೆ ನಿಜವಾಗೂ ಅಂಬೇಡ್ಕರ್ ಅವರ ಕನಸು ನನಸಾಗುತ್ತೆ. ನಾವು ನಮ್ಮ ತ್ಯಾಗವನ್ನು, ನಮ್ಮ ಸವಲತ್ತುಗಳನ್ನು ನಮ್ಮ ಸಮಾಜದವ್ರಿಗೆ ಬಿಡಬೇಕು. ನಮ್ಮ ಸಮಾಜದವ್ರು ಬೇರೆಯವ್ರಿಗೆಲ್ಲ ಬಿಡೋದು, ನಮ್ಮ ಸಮಾಜದವ್ರಿಗೆ, ನಮ್ಮ ಅಣ್ಣ ತಮ್ಮಗಳಿಗೆ ಅವ್ರಿಗೆ ಬಿಡಬೇಕು. ಇದು ನಾವು ತ್ಯಾಗ ಮಾಡಬೇಕಂತೇಳಿ ನಾನಂತೂ ತ್ಯಾಗ ಮಾಡೋಕೆ ಮಾ ರೆಡಿ ಇದ್ದೀನಿ. ನಮ್ಮ ಶಿವರಾಜ್ ತಂಗಡಿಯವರು ಕೂಡ ಎಸ್ ಸಿ ಬೋವಿದ ಬಿಡಬೇಕು, ಲಿಂಬಾವಳಿಯವರು ಕೂಡ ಬಿಡಬೇಕು, ಸುನಿಲ್ ವಾಲ ಕೂಡ ಬಿಡಬೇಕು, ಚಂದ್ರಪ್ಪರು ಕೂಡ ಬಿಡಬೇಕು, ನಮ್ಮ ನಾಗರಾಜು ಅವರು ಬಿಡಬೇಕು, ನಾ ಯಾರು ರಘು ಅವರು ಬಿಡಬೇಕು, ಅಖಂಡ ಶ್ರೀನಿವಾಸ ಮೂರ್ತಿ ಕೂಡ ನಮ್ಗೆ ನಮ್ಗೆ ಬೇಡಪ್ಪ ಬೋವಿ ಸಮಾಜ ಸಾಕು, ಇಷ್ಟು ದಿನ ನಾವು ತೊಗೊಂಡಿದ್ದೀವಿ, ಬಿಡಬೇಕು. ಪರಮೇಶ್ವರ್ ಸಾಹೇಬ್ರನ್ನ ಬೇಡ, ನಾವೆಲ್ಲ ನಾವು ಮೆಡಿಕಲ್ ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಗಳಿದ್ದೀವಿ, ಹೋಮ್ ಮಿನಿಸ್ಟರ್ ಆಗಿದ್ವಿ, ಸಾವಿರಾರು ಕೋಟಿ ನಾವು ಅಂದರೆ ನಾವು ಜನರಲಲ್ಲಿ ಜನರಲ್ ಜನರಲ್ ಇದೀವಲ್ಲ ನಾವು, ಅವ್ರು ಅವ್ರು ಸರಿ ಸಮಾನ ಇದೀವಿ, ಬೇಡ ನಮ್ಮ ಸ ಇದು ನಮ್ಮ ಸಮಾಜ ಕೊಡುಗೆ ಅಂತ ಪರಮೇಶ್ವರ್ ಸಾಹೇಬ್ರು ದಯಮಾಡಿ ನೀವು ಬಿಡಿ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ, ನಿಮ್ಮ ಬಗ್ಗೆ ನನ್ನಂತೂ ಭಾಳ ಭಾಳ ವಿಶ್ವಾಸ ಇದೆ, ನಾನು ನಿಮ್ಮ ಅಭಿಮಾನಿ, ನೀವು ತ್ಯಾಗ ಮಾಡಿ. ಪ್ರಿಯಾಂಕ್ ಖರ್ಗೆ ಸಾಹೇಬ್ರೆ ದಯಮಾಡಿ ತ್ಯಾಗ ಮಾಡಿ. ನಮ್ಮ ನಮ್ಮ ಅಣ್ಣ ನಾರಾಯಣ ಸ್ವಾಮಿ ಅಣ್ಣ, ನೀವು ತ್ಯಾಗ ಮಾಡು.
ಆಮೇಲೆ ಭಾಳ ಜನ ಇದ್ದಾರೆ, ಭಾಳ ಜನ ಇದ್ದಾರೆ. ನಮ್ಮ ನಮ್ಮ ಸಮಾಜಗಳು ನಾವು ತ್ಯಾಗ ಮಾಡಿದರೆ, creamy layer, I A S officer, I P S officer, K A S officers ಎಲ್ಲರೂ ಕೂಡ ತ್ಯಾಗ ಮಾಡಿದರೆ ನಿಜವಾಗೂ ಇನ್ನೊಂದು ಮೂವತ್ತು ನಲ್ವತ್ತು ವರ್ಷಕ್ಕೆ ನಮ್ಮ ನಮ್ಮ ಸಮಾಜಗಳಲ್ಲಿ ಮೇಲೆ ಬರ್ತದೆ. ಇಲ್ಲ ಎಪ್ಪತ್ತು ವರ್ಷ ಆಯಿತು, ಎಷ್ಟು ಜನ ನಮ್ಮ ಸಮಾಜದವ್ರ ಮೇಲೆ ಬಂದಿದ್ದಾರೆ ಹೇಳಿ? ನಮ್ಮ ನಮ್ಮ ಸಮಾಜಗಳಲ್ಲಿ ಈ ಸೌಲಭ್ಯಗಳು ನಾವು ತೊಗೊಂಡು ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳು, ನಮ್ಮ ಅಣ್ಣ ತಮ್ಮಗಳು, ನಮ್ಮ ಮಕ್ಕಳು ಮೊಮ್ಮಕ್ಕಳೇ ಉದ್ಧಾರ ಆಗ್ತಾ ಇರೋದು. K P S C, U P S C, I A S, I P S, ಪ್ರತಿಯೊಂದು group A, group C, politician ಎಲ್ಲ ಅದು ಕೂಡ ಅವರು ಮಕ್ಕಳು ಅವ್ರ ಮೊಮ್ಮಕ್ಕಳಿಗೆ ಅನುಕೂಲ ಆಗ್ತಾ ಇರೋದು. ಸಾಮಾನ್ಯ ಜನಕ್ಕೆ ಇದರಿಂದ ಅನುಕೂಲ ಆಗ್ತಾಯಿಲ್ಲ. ದಯಮಾಡಿ ಇದನ್ನು ನಾವು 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 ತ್ಯಾಗ ಮಾಡಬೇಕು. ಕ್ರೀಮಿ ಲೇಯರ್ ಪದ್ಧತಿ ಇವತ್ತೆಲ್ಲ ನಾಳೆ ಬಂದೇ ಬರ್ತದೆ. ಇಲ್ಲಿಗೆ ಬಂದ ಮೇಲೆ ಇವತ್ತು ನಾಳೆ ಕೋರ್ಟಲ್ಲಿ ಬಂದೇ ಬ- ಐವತ್ತು ವರ್ಷ ಆಗ್ಬೋದು, ಇಪ್ಪತ್ತು ವರ್ಷ ಆಗ್ಬೋದು, ನೂರು ವರ್ಷ ಆಗ್ಬೋದು. ಈ ಕ್ರೀಮಿ ಲೇಯರ್ ಪದ್ಧತಿನ ನಾವೇ ನಾವು ತಿಳ್ಕೊಬೇಕು. ಇದರಿಂದ ನಾವು ಬೆನಿಫಿಟ್ ತೊಗೊಂಡಿದ್ದೀವಿ, ನಾವು ತ್ಯಾಗ ಮಾಡೋಣ. ಹಾಗೆಯೇ ಈ ನಾನು ಇಷ್ಟು ದಿನ ಇಷ್ಟು ವರ್ಷ ಕಮೆಂಟ್ ಮಾಡಿರಲಿಲ್ಲ ನಾನು. ಈ ಕ್ಯಾಟಗರಿಕಲಿ ಐದು ಪರ್ಸೆಂಟ್ ಕೊಟ್ಟಿದ್ರಲ್ಲ, ಎಲ್ಲರೂ ಸೇರಿ ಮತ್ತೆ ಕಚ್ಚಡ ಕಚ್ಚಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನೀವೆಷ್ಟು ಮೀಸಲಾತಿ ಕೊಡ್ತೀರಿ ಕೊಟ್ಬಿಡ್ರಿ, ಎಷ್ಟು ಎಷ್ಟಾರ ಕೊಡಿರಿ. ಎರಡು ಪರ್ಸೆಂಟ್ ಕೊಡ್ತೀರಿ, ಎರಡು ಪರ್ಸೆಂಟ್ ಬೋವಿಗೆ ಕೊಡಿರಿ, ಎರಡು ಪರ್ಸೆಂಟ್ ಲಂಬಾಣಿ ಸಮಾಜಕ್ಕೆ ಕೊಡ್ತೀರಿ ಕೊಡಿರಿ, ಒಂದು ಪರ್ಸೆಂಟ್ ಯಾರಿಗೆ ಕೊಡ್ತೀರೋ ಕೊಡಿರಿ. ಡಿವೈಡ್ ಮಾಡಿಬಿಟ್ಟಿದ್ರೆ, ಅವರ ಪಾಲನ್ನ ಹಂಚ್ಬಿಟ್ರೆ ಏನೂ ಆಗ್ತಾಯಿರಲಿಲ್ಲ. ಮತ್ತೆ ಕಚ್ಚಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ರಿ. ದಯಮಾಡಿ ಇದೊಂದು ಸರಿ ಮಾಡಿಕೊಡಿ. ಕೆನೆ ಪದರ ಕ್ರೀಮಿ ಲೇಯರ್ ಪದ್ಧತಿನ ಇದೇನು ನಾವು ತ್ಯಾಗ ಮಾಡಬೇಕಂತೇಳಿ ನಾನು ಈ ಆಗ್ರಹಪೂರ್ವಕ ಅಲ್ಲ, ಇದು ತ್ಯಾಗ ತ್ಯಾಗ ಮನೋಭಾವದಿಂದ ಇದು ನಾನು ಮನವಿಯನ್ನು ಮಾಡ್ತೀನಿ ನಮ್ಮ ಎಲ್ಲ ಸಮಾಜದವ್ರಿಗೆ. ನಾವು ಸಮಾಜದವ್ರಿಗೆ ಮನವಿ ಮಾಡ್ತೀವಿ, ತ್ಯಾಗ ಮಾಡಿದರೆ ಒಳ್ಳೆಯದು ಅಂತ ನಾನು ಮನವಿ ಮಾಡ್ತೀನಿ. Thank you.
Gvtv, ಇದು ನಿಮ್ಮ ಧ್ವನಿ.